ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ನಾನು ಇವತ್ತು ಯಾವ ವಿಡಿಯೋ ಮಾಡ್ತಿದ್ದೀನಿ ಅಂತ ನಿಮಗೆ ಟೈಟಲ್ ತಮ್ಮನೇಲಿ ನೋಡಿ ಎರಡೂ ಗೊತ್ತಿರತ್ತೆ. ಸೊ ಬನ್ನಿ ಆ ವಿಷಯದ ಬಗ್ಗೆ ಡೈರೆಕ್ಟಾಗಿ ಮಾತಾಡ್ಬಿಡೋಣ. ಮೇಯ್ನಾಗಿ ಇವತ್ತು ಏನಕ್ಕೆ ಅದೇ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಮೊದಲು ತಿಳ್ಕೊಳ್ಳೋಣ. ನಾನು ಮಾಡ್ತಾ ಇರೋದು ಒಂದು ತಿಂಗಳ ಒಂದು weight loss challenge. So already ಮೊದಲೇ ನಾನು ಇದು ಮೂರನೇ ತಿಂಗಳು ವೆಯ್ಟ್ ಲಾಸ್ ಚಾಲೆಂಜ್ ನನ್ನ ಪ್ರಕಾರ. ಆಲ್ರೆಡಿ ಎರಡು ತಿಂಗಳು ಮಾಡಾಗಿದೆ. ಈ ಒಂದು ತರ್ಟೀನ್ ಡೇಸಲ್ಲಿ ಆಲ್ರೆಡಿ ಸೆವೆಂಟೀನ್ ಡೇಸ್ ಆಗಿಬಿಟ್ಟಿದೆ. ಇನ್ನು ಉಳಿದಿರೋದೇ ಇನ್ನೊಂದು ಫೋರ್ಟೀನ್ ಡೇಸೋ ಏನೋ ಇರಬೇಕು. ಸೊ ಇಷ್ಟು ದಿನ ಮಾಡಿದ್ದೀನಲ್ವ, ಅದ್ರದ್ದು ಒಂದು ಎಕ್ಸ್ಪೀರಿಯನ್ಸು ನನಗೆ ಅನುಭವ ಯಾವ ರೀತಿ ಆಗಿದೆ, ಮೇಯ್ನಾಗಿ ಸ್ಕಿನ್ಗೆ ಹಾಗೆ ಏರಿಗೆ ಸಂಬಂಧಪಟ್ಟ ಹಾಗೆ ಹಾಗೆ ಏನನ್ನ ಬದಲಾವಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೇ ನಾನಿವತ್ತು ನಿಮಗೆ ವಿಷಯನ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಸೊ ನೀವು ಆ ಕಡೆ ಈ ಕಡೆ ನೋಡಬಹುದು, ಒಂದು ಏರ್ ಮ ಏರ್ ಬಗ್ಗೆ ರೊಟೀನ್ ಬಗ್ಗೆ ಹೇಳ್ತೀನಿ, ಒಂದು ಸ್ಕಿನ್ ಬಗ್ಗೆ ಹೇಳ್ತೀನಿ, ಎರಡು ಒಂದು ವಿಡಿಯೋದಲ್ಲೇ ಹೇಳ್ತೀನಿ ಇವತ್ತು. ಬನ್ನಿ ಆಗಿದ್ರೆ ಮೊದಲು ನಾವು ಸ್ಕಿನ್ ಬಗ್ಗೆ ನೋಡ್ಬಿಡೋಣ. ಸ್ಕಿನ್ನಲ್ಲಿ ಫುಲ್ಲು ನಿಮಗೆ ಈ ಗುಳ್ಳೆಗಳಾಗಿರುತ್ತೆ, ಅದನ್ನ ಕೆರ್ಕೋಬಿಟ್ಟು ಆ ಕರೆಗಳು ಹಾಗೆ ಉಳ್ಕೊಬಿಟ್ಟಿರತ್ತೆ. ನಂತರದಲ್ಲಿ ನೀವು ಡಯಟ್ ಮಾಡಬೇಕಿದ್ರೆ ಬೇಗ ಸಣ್ಣ ಆಗಬೇಕು ಅಂತ ಅಂದ್ಬಿಟ್ಟು ಈಟ್ ಐಟಮ್ ತಿಂತಾ ಇರ್ತೀರಾ. ಆವಾಗ ಅದು ಮುಖದಲ್ಲಿ ಗುಳ್ಳೆಗಳು, ಒಬ್ಬೊಬ್ಬರಿಗೆ ಪಿಂಪಲ್ಸ್ ಹೇಳಕ್ ಶುರುವಾಗತ್ತೆ. ಈ ಬೇಸಿಗೆಲಂತೂ ಇದ್ದಿದ್ದು ಜಾಸ್ತಿ, ಅಂದರೆ ಏನೇ ತಿಂದರೂ ಅದು ಬೇಗ ರಿಯಾಕ್ಷನ್ ಆಗಿಬಿಡುತ್ತೆ. ಒಬ್ಬೊಬ್ರಿಗೆ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಹಾಗೆ ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಹಾಗೆ ಕೂದಲಿಗೆ ಸಂಬಂಧಪಟ್ಟಂಗೆ ಏನು ಅಂತ ಅಂದರೆ, ನೀವು ಒಳ್ಳೆ ಥರದ ಆಹಾರವನ್ನು ನೀವು ತಿಂದಿಲ್ಲ, ನಿಮ್ಮ ಒಂದು ಡಯಟಿನಲ್ಲಿ ಆಹಾರ ಒಳ್ಳೆಯ ಪದ್ಧತಿ ಅಂತ ನೀವು ತಿಳ್ಕೊಂಡ್ರೆ ಕೂದಲು ಉದುರೋದಕ್ಕೆ ಶುರುವಾಗತ್ತೆ. ಸೊ ಆದ್ರಿಂದ ನೀವು ಎರಡು ಬ್ಯಾಲೆನ್ಸ್ ಮಾಡಬೇಕು. ಅದಕ್ಕೆ ನಮ್ಮ ದೇಹ ಹೊಂದಾಣಿಕೆ ಆಗೋ ರೀತಿ ಮಾಡ್ಕೋಬೇಕು. ಊಟಕ್ಕೆ ನಾವು ಹೊಂದಾಣಿಕೆ ಆಗಬಾರ್ದು, ನಮ್ಮ ದೇಹಕ್ಕೆ ಊಟ ಸೆಟ್ ಆಗೋ ರೀತಿ ನಾವು ಮಾಡ್ಕೋಬೇಕು. ಆದ್ರಿಂದ ನೀವು ನಿಮ್ಮ ಡಯಟನ್ನು ಹೊಸ ಊಟ ತಿಂದು ನೀವು ಶುರು ಮಾಡಬೇಡಿ. ನೀವು ಏನು ತಿಂತಿರ್ತೀರ ಅದರಲ್ಲಿ ನೀವು ತಿಂದು ನೀವು ಸಣ್ಣ ಆಗಬೇಕು, ಹಾಗೆ ಒಂದು ಆರೋಗ್ಯನ ಮೇಂಟೈನ್ ಮಾಡಬೇಕು ಅಂತ ನನ್ನ ಒಂದು ಲೆಕ್ಕಾಚಾರದ ಮೂಲಕ ಹೇಳ್ತೀನಿ. ಸೊ ಮುಖದ ಬಗ್ಗೆ ಬನ್ನಿ. ಇವಾಗ ಸೋಪ್ ತಗೋತೀರಾ ಅಲ್ವಾ, ಸೋಪನ್ನ ನೀವು ಡೈರೆಕ್ಟಾಗಿ ಮುಖಕ್ಕೆ ಹಚ್ಚಬಾರ್ದು, ಅದು ತಪ್ಪಾಗತ್ತೆ. ಸೊ ಮೊದಲು ಮುಖಕ್ಕೆ ನೀರಾಕಿ ಕೈಗೆ ಸೋಪ್ನ ತಗೊಂಡು ನೀಟಾಗಿ ಮುಖಕ್ಕೆ ಹಚ್ಕೊಂಡು ಒಂದು ಮೂರು ಸರಿ ವಾಶ್ ಮಾಡಬೇಕು. ಒಬ್ಬೊಬ್ಬರು ಫೇ ಫೇಸ್ ವಾಶ್ ಬೆಸ್ಟ್ ಅಂತ ಹೇಳ್ತಾರೆ, ನ್ಯಾಚುರಲ್ ಆಗಿ ಮನೇಲಿ ಮಾಡ್ಕೊಂಡಿರ್ತಾರಲ್ಲ ಕಡಲೆ ಹಿಟ್ಟು, ಒಬ್ಬೊಬ್ರು ರಾಗಿ ಹಿಟ್ಟು, ಕಡಲೆಬೇಳೆ ಅದನ್ನ ಮಾಡ್ಕೊಂಡಿರ್ತಾರೆ, ಅದನ್ನ ಬೆಸ್ಟು ಅಂತ ಅಂತಾರೆ. ಬಟ್ ನೀವು ಏನು ಯೂಸ್ ಮಾಡ್ತೀರಾ ಅದನ್ನ ನೀವು ಯಾವ ರೀತಿ ಮೇಂಟೈನ್ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರೋದು. ನಂತರದಲ್ಲಿ ನೀವು ಅದನ್ನ ನೀಟಾಗಿ ವಾಶ್ ಮಾಡ್ಕೊ ಬಂದ ಮೇಲೆ ಒಂದು ನಿಮಗೆ ಅಂತಲೇ ಮುಖ ಒರೆಸೋದಕ್ಕೆ ಒಂದು ಬಟ್ಟೆಯನ್ನು ಇಟ್ಕೊಳ್ಳಿ, ಸಾಫ್ಟಾಗಿರಬೇಕು ಅದು. ಹಾಗೆ ಎಲ್ಲರೂ ಅದರಲ್ಲಿ ಒರೆಸೋದು ಬೇಡ. ಇವಾಗ ಒಬ್ಬರು ಒರೆಸಿರ್ತಾರೆ ಅಂತ ಅಂದ್ಕೊಳ್ಳಿ, ಅದೇ ಬಟ್ಟೆಲಿ ನೀವು ಒರೆಸಿದಾಗ ಅದು ಸ್ಕಿನ್ ಅಲರ್ಜಿ ಆಗೋದಿರತ್ತೆ, ಗುಳ್ಳೆಗಳು ಬರೋದಿರತ್ತೆ, ಆಗ ಅಲ್ಲಲ್ಲೇ ಗುಳ್ಳೆಗಳು ಬರುತ್ತೆ. ಅಟ್ಲೀಸ್ಟ್ ದಿನಕ್ಕೆ ಮೂರು ಟೈಮ್ ಆದರೂ ನೀವು ಮುಖವನ್ನು ತೊಳಿಬೇಕು, ಹಾಗೆ ಕೇರನ್ನು ಸಹ ಮಾಡಬೇಕು. ಆದಷ್ಟು ಇವಾಗ ಬೇಸಿಗೆ ಆಗಿರೋದ್ರಿಂದ ಮಾಯ್ಶ್ಚರೈಸ್ಗಳನ್ನು ಜಾಸ್ತಿ ಹಚ್ಚಿ ಅಂತ ಹೇಳ್ತೀನಿ. ಹಾಗೆ ತುಟಿಗೆ ಸಂಬಂಧಪಟ್ಟಂಗೆ ನೀವು ನೀಟಾಗಿ ಮುಖಕ್ಕೆ ಲೋಷನ್ ಹಚ್ಬಿಟ್ಟು ತುಟಿಗೆ ಲಿಪ್ ಬಾಮ್ ಹಚ್ಚಿ, ಇಲ್ಲಾಂದರೆ ತುಪ್ಪ, ಇಲ್ಲ ವ್ಯಾಸ್ಲಿನು, ಇಲ್ಲ ಏನಾದರೂ ನೀವು ಹಚ್ಬಹುದು. ಬಟ್ ಹಾಗೆ ಬಿಡಬೇಡಿ, ತುಂಬ ಒಡಕ್ಲಾಗತ್ತೆ. ನಂತರದಲ್ಲಿ ಬಂದರೆ ಮುಖಕ್ಕೆ ಇವಾಗ ಒಂದು ಮುಖದ್ದು ಕೂದಲದ್ದು ಎರಡು ಸೇಮ್ ಅಂತಲೇ ಹೇಳ್ಬಹುದು. ಇವಾಗ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿದ್ರೆ ಅದು ಬಾಚಬೇಕಿದ್ರೆ ಮುಖಕ್ಕೆ ಕುದ್ರಿದ್ರೆ ಅದರಲ್ಲೂ ಒಂದು ಪಿಂಪಲ್ಸ್ ಆಗತ್ತೆ. ನಂತರದಲ್ಲಿ ನೀವು ಮಲ್ಕೊಳ್ಳೋ ಒಂದು ದಿಂಬು ಹಾಸಿಗೆನೂ ಸಹ ಒಂದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬಹುದು. ಯಾಕಂದರೆ ಒಂದು ದಿಂಬು ಮೇಲೆ ತುಂಬ ಜನ ಮಲ್ಕೊಂಡಿದ್ದಾಗ ಅದರಲ್ಲಿ ಅವ್ರ ತಲೆಯಲ್ಲಿರೋ ಡ್ಯಾಂಡ್ರಫ್ ಎಲ್ಲ ಬಿದ್ದಿರತ್ತೆ, ಅವ್ರ ಮುಖದ್ದು ಎಲ್ಲ ನೀಟಾಗಿ ಅದರಲ್ಲೆಲ್ಲ ಏನೇ ಒಂದು ಏನಂತಾರದು ಜೇಮ್ಸ್ಗಳು ಅಥವಾ ಕ್ರಿಮಿ ಕೀಟಗಳು ಏನೋ ಅಂತಾರೆ ಹೇಳ್ಬಹುದು, ಅವೆಲ್ಲ ಇರುತ್ತೆ. ಅದು ನಮ್ಮ ಸ್ಕಿನ್ಗೆ ಬೇಗ ಅಬ್ಸರ್ವೇಷನ್ ಆಗಿಬಿಡುತ್ತೆ. ಆದ್ದರಿಂದ ನೀವು ಹೊರಗಡೆ ಹೋದರೆ ಅಕಸ್ಮಾತು ನಿಮ್ಮ ಮನೆಯ ದಿಂಬಿನ ಆ ದಿಂಬುಗಳಾಗಲಿ ಹಾಸಿಗೆಗಳಾಗಲಿ, ಸೊ ಒಂದು ಟವಲನ್ನು ಇಟ್ಕೊಂಡಿರಿ ಫ್ರೆಶ್ ಆಗಿರೋ ಅಂಥದ್ದನ್ನ, ಅದಕ್ಕೆ ಮೇಲ್ಗಡೆ ಹಾಕ್ಬಿಟ್ಟು ಅದನ್ನು ನೀವು ಮಲ್ಕೊಳ್ಳಿ. ಸೀದಾ ಹಾಗೆ ಮಲ್ಕೊಳಕ್ಕೆ ಹೋಗ್ಬಿಡಿ. ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸು ನಂದು ಒಂದು ಸ್ವಲ್ಪ ದಿನ ಆಗಲಿ ನನ್ನ ಸ್ಕಿನ್ದು ನಿಮಗೆ ವಿಡಿಯೋ ಹಾಕ್ತೀನಿ, ನನ್ನ ಸ್ಕಿನ್ ಯಾವ ರೀತಿ ಆಗಿತ್ತು ಅಂತ ಏನು ಕೇರ್ ಮಾಡಿದೆ. ಸೊ ತುಂಬ ಆಶ್ಚರ್ಯ ಪಡ್ತೀರಾ, ಬಟ್ ಇವಾಗ ಹಂಗೆ ಕಾಣಿಸೋದಿಲ್ಲ. ಹಾಗೆ ಹೇರ್ಗೆ ಸಂಬಂಧಪಟ್ಟಂಗೆ ಒಬ್ಬರು ಬಾಚಿರುವಂತಹ ಬಾಚಣಿಗೆಯಲ್ಲಿ ಇನ್ನೊಬ್ಬರು ಬಾಚಬೇಡಿ, ಅದು ಅಷ್ಟೇ ಬೇಗ ಡ್ಯಾಂಡ್ರಫ್ ಆಗಿಬಿಡತ್ತೆ. ನಂತರದಲ್ಲಿ ನೀವು ಎಣ್ಣೆ ಬಳಸಬೇಕಿದ್ರೆ ಡೈರೆಕ್ಟಾಗಿ ಎಣ್ಣೆನ ಬಿಸಿ ಮಾಡಬೇಡಿ. ಒಂದು ತವಾದ್ರ ಮೇಲೆ ಅಥವಾ ಬಿಸಿ ನೀರು ಕಾಯಿಸ್ತಿರ್ತೀರಲ್ವ, ಅಂದರೆ ಡಬಲ್ ಬಾಯ್ಲರ್ ಮೆಥಡಲ್ಲಿ ನೀವು ಬಳಸಿ. ನೀವು ಯಾವ ರೀತಿ ಎಣ್ಣೆ ಯಾವ ರೀತಿ ಶಾಂಪು ಬಳಸ್ತೀರಾ ಅದನ್ನೇ ಸೀದಾ ಬಳಸಿ. ನಂತರದಲ್ಲಿ ಅದನ್ನು ಅಷ್ಟೇ ತಲೆಗೆ ಅಂತ ಒಂದು ಸಾಫ್ಟಾಗಿರೋ ಬಟ್ಟೆ ಮಾಡ್ಕೊಳ್ಳಿ. ಮುಖ ಮುಖ ಹಿಂಗೆ ಒತ್ತಿ ಒತ್ತಿ ಒರೆಸ್ಬೇಕು, ಈ ಥರ ಉಜ್ಜಬಾರ್ದು. ನಂತರದಲ್ಲಿ ನೀವು ತಲೆಗೆ ಕೂದಲಿಗೆ ಸಂಬಂಧಪಟ್ಟಂಗೆ ನೀವು ಆದಷ್ಟು ನಿಮ್ಮ ಡಯಟಲ್ಲಿ ಒಳ್ಳೆಯ ಪೌಷ್ಟಿಕ ಆಹಾರಗಳು, ಮೊಳಕೆ ಕಾಳುಗಳು, ಬೆಟ್ಟದ ನೆಲ್ಲಿಕಾಯಿ, ಅದನ್ನು ನಾನು ತಗೊಳ್ತವಿಂದ ಕೂದಲು ಅಷ್ಟಾಗಿ ಉದುರುತ್ತಿಲ್ಲ, ಬೆಳೀತಿದೆ, ಬಟ್ ಥಿಕ್ನೆಸ್ ಆಗಿದೆ, ಬಟ್ ಸ್ವಲ್ಪ ಮೊದಲಿಗಿಂತ ಕಂಟ್ರೋಲ್ ಆಗಿದೆ ಉದ್ರದು ಅಂತಲೇ ಹೇಳ್ಬಹುದು. ಸೊ ಅದ್ರ ಬಗ್ಗೆನೂ ತುಂಬ ಕೇರ್ ಮಾಡಬೇಕು. ನಾನು ಒಂದ್ರ ಬಗ್ಗೆನೇ ಕೇರ್ ಮಾಡೋದಲ್ಲ, ಆದಷ್ಟು ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಹಾಗೆ ಶಾಂಪೂನು ಅಷ್ಟೇ ಡೈರೆಕ್ಟಾಗಿ ನೀವು ಕೂದಲಿಗೆ ಹಾಕ್ಬೇಡಿ, ಕೈಗೆ ಹಾಕೊಂಡು ನೀಟಾಗಿ ಮಸಾಜ್ ಮಾಡಿ ಹಾಕಿ. ತೇವದ್ದು ಇವಾಗ ತಲೆಗೆಲ್ಲ ಎಣ್ಣೆ ಹಾಕ್ತೀರಾ ಅಲ್ವಾ, ಆವಾಗ ಹತ್ತಿಯಲ್ಲಿ ಯೂಸ್ ಮಾಡಿ ರೂಟ್ಗಳಿಗೆ. ಸ್ವಲ್ಪ ಬಿ ಬಿಸಿ ಶಾಖ ತಾಗಿದಾಗ ಅದು ಸ್ಕ್ಯಾಲ್ಪ್ ಅದು ಓಪನ್ ಆಗುತ್ತೆ. ಸೊ ಆದ್ದರಿಂದ ತುಂಬ ಚೆನ್ನಾಗಿ ಅಬ್ಸರ್ವೇಷನ್ ಆಗುತ್ತೆ. ನೀಟಾಗಿ ಒಂದು ಹತ್ತು ನಿಮಿಷ ಮಸಾಜ್ ಮಾಡಿ. ಎಣ್ಣೆ ಹಾಕಿದ ತಕ್ಷಣ ನೀವು ತಲೆಗೆ ಬಾಚನ್ಗೆ ಹಾಕಿ ಬಾಚಬೇಡಿ, ಕೂದಲು ಅಷ್ಟು ಬಂದ್ಬಿಡತ್ತೆ. ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಿ. ನಂತರದಲ್ಲಿ ನೀವು ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಆದಷ್ಟು ನೀವು ತಲೆಗೆ ಎಣ್ಣೆ, ಕೈ ಎಣ್ಣೆ ಅನ್ನೋದನ್ನ ನೆತ್ತಿಗೆ ಹಾಕಿ ತುಂಬ ತಂಪಾಗಿ ಇಟ್ಕೊಳ್ಳಿ. ಊಟದಲ್ಲೂ ಅಷ್ಟೇ, ಯಾವುದನ್ನ ತಿನ್ನಬೇಕು, ಹೇಗೆ ಮೇಂಟೈನ್ ಮಾಡ್ಕೋಬೇಕು, ಹೀಟು, ತಂಪು, ವಾಯು, ಉಷ್ಣ ಎಲ್ಲವೂ ಮಿಕ್ಸ್ ಆಗಿ ದಿನನಿತ್ಯದಲ್ಲಿ ನಾವು ಬಳಸ್ತಾ ಹೋಗಬೇಕು. ಒಂದನ್ನೇ ತಗೊಳ್ಳೋದಲ್ಲ. ಸೊ ಸಮತೋಲನವಾಗಿ ಇರಬೇಕು. ನಮ್ಮ ಸ್ಕಿನ್ಗೆ ಸಂಬಂಧಪಟ್ಟಾಗೆ ತಿನ್ನಕ್ಕೆ ಹೋದರೆ ಹೇರ್ ಡ್ಯಾಮೇಜ್ ಆಗತ್ತೆ, ಹೇರ್ಗಾದರೆ ಸ್ಕಿನ್ ಡ್ಯಾಮೇಜ್ ಆಗತ್ತೆ. ಒಂದಕ್ಕೆ ಒಂದೊಂದು ಮ್ಯಾಚಿಂಗ್ ಇರುತ್ತೆ.
ಒಂದು ಇವಾಗ.
ಇವಾಗ ಹೆಂಗೆ ಅಂದರೆ ಒಂದು ಸರಪಳಿ ಅಂತ ಹೇಳ್ಬಹುದು. ಒಂದು ಚೈನ್ ಕಟ್ಟಾಯಿತು ಅಂದರೆ ಎಲ್ಲ ಚೈನು ಅದು ಶಕ್ತಿನೇ ಇರೋದಿಲ್ಲ, ಕಳ್ಕೊಬಿಡತ್ತೆ. ಸೊ ಆ ರೀತಿ ನೀವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ರಕ್ಷು ಕೈರುಚಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ, ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನನಗೆ ಗೊತ್ತಿರುವ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. Thank you for watching. Bye.